ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೆ ತಾಯಿಗೆ ಪೂಜೆ ಮಾಡ್ತಾ ಇದ್ದೆ. ಅಂದ ಹಾಗೆ ನನ್ನ ಅಣ್ಣನಿಗೆ ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗಿ ಸಿಗಿ ಅತ್ತಿಗೆ ಈ ಮನೆ ತುಂಬ ಓಡಾಡೋ ಹಾಗೆ ಮಾಡು ತಾಯಿ ಅಂತ ಬೇಡ್ಕೋತಾ ಇದ್ದೆ. ಹಾ, ತಗೊಳ್ಳ.
ಆಯ್ತು ಕೊಡು ತಂಗಿ.
ಆಶೀರ್ವಾದ.
ಈಗ ಒಳ್ಳೇದು ಮಾಡಲಿ ದೇವ್ರು ನಿನಗೆ. ತಂಗಿ, ತಂಗಿ, ನಿನ್ನ ಹಣೆಯಲ್ಲಿ ಮುತ್ತೈದೆ ಕುಂಕುಮ ಇಲ್ಲದಿರುವುದನ್ನು ಕಂಡು ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯ್ತಮ್ಮ. ನಿನ್ನ ಜೊತೆಯವರೆಲ್ಲ ತಮ್ಮ ತಮ್ಮ ಗಂಡಂದಿರ ಜೊತೆ ಸಂಸಾರ ಮಾಡಿಕೊಂಡು ಸಂತೋಷವಾಗಿ ಇರುವಾಗ ನಿನ್ನನ್ನು ನೋಡಿ ನನ್ನ ಮನಸ್ಸಿಗೆ ವ್ಯಥೆಯಾಯಿತಮ್ಮ. ನೀನು ಚಿಕ್ಕವಳಿದ್ದಾಗಲೇ ತಾಯಿಯನ್ನು ಕಳೆದುಕೊಂಡೆ. ನಿನ್ನ ಮತ್ತು ನಿನ್ನ ತಮ್ಮ ಸೋಮನನ್ನು ಬಹಳ ಕಷ್ಟಪಟ್ಟು ಸಾಕಿದೆನಮ್ಮ. ಆದರೆ ಆ ದೇವರು ತಾನೊಂದು ಬಗೆದರೆ ದೈವವೊಂದು ಬಗೆದ ತಮ್ಮ ನಮ್ಮ ಬಾಳಿನಲ್ಲಿ.
ಹೋಗ್ಲಿ ಬಿಡಣ್ಣ, ಯಾಕೆ ಇಷ್ಟೊಂದು ನನ್ಕೋತಾ ಇದೀಯ? ನನ್ನ ಹಣೆಲೆ ದುರದೃಷ್ಟ ಅಂತ ಬರ್ದಿರ್ಬೇಕಾದ್ರೆ ಯಾರ್ ತಾನೇ ಏನ್ ಮಾಡೋದಕ್ಕಾಗುತ್ತೆ ಹೇಳು?
ಇನ್ನೇನಾಗಬೇಕಮ್ಮ, ಇದೇ ಊರಿನ ಹನುಮಂತಪ್ಪನ ಮಗನಾದಂಥ ನಾಗರಾಜುಗೆ ಮದುವೆ ಮಾಡಲು ಕೇಳಿದರು. ಆದರೆ ಇರೋದೊಬ್ಬ ತಂಗಿ ಅಂತ ಬೆಂಗಳೂರಿನ ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ಮದುವೆ ಮಾಡಿಕೊಟ್ರೆ, ಆದರೆ ನೀನು ಸಂಸಾರ ಮಾಡುವುದು ಆ ದೇವರಿಗೆ ಬೇಕಾಗುತ್ತಿಲ್ವ ಏನು? ನಿನ್ನ ಮಾಂಗಲ್ಯವನ್ನೇ ಕಸಿದುಕೊಂಡಿದ್ದಮ್ಮ ನನ್ನ ವಿಧಿ.
ಹೋಗ್ಲಿ ಬಿಡಣ್ಣ, ಯಾಕೆ ಸುಮ್ಮನೆ ನೊಂದ್ಕೋತೀಯ? ನಾನು ಮುತ್ತೈದೆಯಾಗಿ ಬಾಳೋದು ಆ ದೇವರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತಣ್ಣ. ಅದಕ್ಕೇನೆ ನನ್ನ ಮುತ್ತೈದೆತನನೇ ಅವನು ಕಿತ್ಕೊಂಡ್ಬಿಟ್ಟ. ಬಸವಣ್ಣನವ್ರು ಹೇಳಿಲ್ವಣ್ಣ, ಬಾರದು ಬಪ್ಪದು ಬಪ್ಪದು ತಪ್ಪದು ಅನ್ನೋ ಹಾಗೆ ಮುಂದೆ ನಡೆಯೋದನ್ನ ಯಾರ ಕೈಲ್ ತಾನೇ ತಪ್ಸೋದಿಕ್ಕೆ ಸಾಧ್ಯ? ನಂದಂತೂ ಮುಗಿದು ಹೋದ ಕತೆ ಆಗೋಗಿದೆ ನೋಡು. ನನ್ನ ಯೋಚನೆ ಎಲ್ಲ ಬಿಟ್ಟು ನೀನಾದ್ರೂ ಒಂದು ಒಳ್ಳೆ ಮನೆತನದಿಂದ ಹುಡುಗಿನ ಕರ್ಕೊಂಬಂದು ಮದ್ವೆ ಆಗ್ಬಾರ್ದೇನಣ್ಣ?
ಅಮ್ಮ, ನೀನು ಹೇಳುವುದೇನೋ ಸರಿ, ಆದರೆ ಊರಿನ ಜನ ಏನೆಂದು ಆಡಿಕೊಳ್ಳುತ್ತಾರೆ ಗೊತ್ತೇನಮ್ಮ? ವಯಸ್ಸಿಗೆ ಬಂದ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ತಾನು ಮದುವೆ ಮಾಡಿಕೊಂಡು ಹೆಂಡತಿಯ ಮೋಹ ಪಾಸಕ್ಕೆ ಬಿದ್ದು ಇವನೆಂಥ ಬುದ್ಧಿವಂತ ಎಂದು ಜನ ಆಡಿಕೊಳ್ಳುತ್ತಾರಮ್ಮ. ನೀನು ಮರುಮದುವೆ ಆಗೋವರೆಗೂ ನಾನು ಮದುವೆನೇ ಆಗೋದಿಲ್ಲ. ಅದರಿಲ್ಲಿ ಅದಿರಲಿ ಅಮ್ಮ, ನಿಮ್ಮಣ್ಣ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಊರಿಗೆ ಬರುತ್ತಿದ್ದಾನೆ, ಅವನಿಗೆ ಏನಾದರೂ ಸಿಹಿ ಅಡಿಗೆ ಮಾಡಮ್ಮ.
ಅದನ್ನ ನೀನ್ ಹೇಳ್ಬೇಕೇನಣ್ಣ, ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೇನೆ ಅಣ್ಣನ್ಗೆ ಇಷ್ಟ ಅಂತ ಹೇಳಿ ಪಾಯಸ ಮಾಡಿದ್ದೀನಿ. ಬಂದ ತಕ್ಷಣ ಇಬ್ರು ಒಟ್ಟಿಗೆ ತಿನ್ನೋಣ.
ಅದೋ ಸೋಮ ಬಂದೇ ಬಿಟ್ಟ ನೋಡಮ್ಮ. ಸೋಮು,
ಆಶೀರ್ವಾದಿಸೋಣ ನೀನಿನ ಸಹೋದರನಿಗೆ.
ಸೋಮು, ಹೋದ ಕೆಲಸ ಹಣ್ಣು ಕಾಯೋ.
ಅಣ್ಣ, ನಿನ್ನ ಮಾತಿನ ಅರ್ಥ?
ಅಂದ್ರೆ ಅಣ್ಣ ಕೇಳ್ತಾ ಇರೋದು ನಿನ್ನ ಪರೀಕ್ಷೆಯ ಫಲಿತಾಂಶ ಪಾಸೋ ಫೇಲೋ ಅಂತ ಕೇಳ್ತಾ ಇದ್ದಾನೆ.
ತಂಗಿ ಹೇಳಿದಂತೆ ನಾನು ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಣ್ಣ. ನಿನಗೆ ಸ್ವೀಟ್ ಹಂಚಿ ಆಶೀರ್ವಾದ ಪಡೆಯಲಣ್ಣ, ಆಶೀರ್ವದಿಸೋಣ.
ಸ್ವೀಟ್ ಕೊಡಪ್ಪ.
ತೆಗೆದುಕೊಣ ಸ್ವೀಟು.
ಮೊದಲು ನನ್ನ ತಂಗಿಗೆ ಸಿಹಿ ತಿನ್ಸಪ್ಪ.
ತಂಗಿ ತೆಗೆದುಕೊಳ್ಳಮ್ಮ ಸ್ವೀಟು.
ಆಹಾ, ಇರು ಇರು, ತಗೋ ಅಣ್ಣ, ನೀನು ತಗೋ. ಬಾಯ್ಲಿ. ಬರೀ ಸಿಹಿ ತಿನ್ಸೋದ್ರಲ್ಲೇ ಮುಗಿಸ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ಅದೆಲ್ಲ ಆಗೋದಿಲ್ಲ ನೋಡು. ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಆದಷ್ಟು ಬೇಗ ಮದ್ವೆ ಆಗಿ ಅದಕ್ಕೆ ನೀನು ಇಬ್ರು ಈ ಮನೆಗೆ ಕಾರಲ್ಲಿ ಬರೋ ಹಾಗಾಗ್ಬೇಕು, ಗೊತ್ತಾಯ್ತಾ?
ಆಯ್ತು ಕಣ. ಅದೇಗಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂದು ಮಂಗಳಗೌರಿಯಂತೆ ಮನೆ ಬೆಳಗುವ ಮುದ್ದಾದ ಮಕ್ಕಳನ್ನೆತ್ತು ನಂತರ ನನ್ನ ಮದುವೆ ಬೇಕಮ್ಮ. ಅಷ್ಟಲ್ಲಿ ನಿನಗೆ ಒಂದು ಹೆಣ್ಮಗು, ನಿನಗೊಂದು ಒಳ್ಳೆ ವರ ನೋಡಿ ಮದುವೆ ಮಾಡ್ತೀನಿ. ನಿನಗೆ ಒಂದು ಮಗು ಆದರೆ ಹೆಣ್ಮಗಳಾದರೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಬಿಡಮ್ಮ. ಓ ಹಂಗೆ ಮರ್ತೇ ಬಿಟ್ಟು ಮಾತಿನ ಲಿಂಗದಲ್ಲಿ. ನಿನಗೊಂದು ಒಳ್ಳೆ ಹೊಸ ಸೀರೆ ತಂದಿದ್ದೀನಿ, ನೀನು ಉಟ್ಕೊಂಡು ನಾನು ಪಾಸಾದ ಸುದ್ದಿಯನ್ನು ಗೆಳತಿಯರು ತಿಳಿಸಿ ಸ್ವೀಟ್ ಹಂಚಿ ಬಾರಮ್ಮ.
ಅಣ್ಣ, ಯಾವ ಸಂತೋಷಕ್ಕೆ ಅಂತ ಇಷ್ಟೆಲ್ಲ ನೀನು ನನಗೆ ತಗೊಂಬಂದಿದ್ಯಣ್ಣ. ಕುಂಕುಮ ಹಚ್ಚೋ ಹಾಗಿಲ್ಲ, ಬಳೆಗಳನ್ನ ತೊಡೋ ಹಾಗಿಲ್ಲ, ಹೂವನ್ನ ಮುಡಿಯೋ ಹಾಗಿಲ್ಲ, ಹೊಸ ಸೀರೆ ಉಟ್ಟು ಗೆಳತಿಯರ ಜೊತೆಗೆ ನಲಿದಾಡೋ ಹಾಗಿಲ್ಲ. ಮನೆಯಿಂದ ಆಚೆ ಕಾಲಿಟ್ರೆ ಸಾಕು, ಗಂಡನನ್ನ ತಿನ್ಕೊಂಡೋಳು ಮುಂಡೆ ಮುಂಡೆ ಅಂತ ಎಲ್ಲರೂ ನನ್ನನ್ನು ಏಳಿಸ್ತಾರಣ್ಣ.
ತಂಗಿ, ಊರಿನ ಜನ ಹೇಗಿದ್ರೂ ಆಡ್ಕೊಳ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಸೋಮು, ನಿನಗೆ ಒಂದು ಒಳ್ಳೆ ನೌಕರಿ ಸಿಕ್ಕರ ಸಿಕ್ಕ ನಂತರ ನೀನೇ ಒಂದು ಒಳ್ಳೆ ಹೊರ ಒಳ್ಳೆ ವರ ಹುಡುಕು. ಇಬ್ರು ಸೇರಿ ನನ್ನ ತಂಗಿ ಮದುವೆನ ಜಾಮ್ ಜೂಮ್ ಅಂತ ಮದುವೆ ಮಾಡೋಣ. ಅಲ್ಲಿವರೆಗೂ ನಾನು ಸುಧಾ ಮದುವೆನೇ ಆಗೋದಿಲ್ಲ.
ಅಣ್ಣ, ನೀನು ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೇವ ಮಾನವ. ದೇವರಂತಿರುವ ನಿನ್ನ ಆಶೀರ್ವಾದ ಹೊಂದಿರಲಣ್ಣ. ನಾನು ನೌಕರಿ ಸೇರಿ ಎಷ್ಟೇ ಕಷ್ಟಪಟ್ಟು ನನ್ನ ತಂಗಿ ಮದುವೆ ಮಾಡೋಣ. ಹಾಗೆ ತಂಗಿ ಭಾವ ನಗ್ನಗ್ತಿರ್ಬೇಕಣ್ಣ, ಅದೇ ಸಂತೋಷ.
ಆಯ್ತು ಸೋಮು.
ಅಣ್ಣ, ಅಡಿಗೆ ಮಾಡಿದ್ದೀನಿ.